ನಾನು ಸೋಲ್ತೀನಿ, ನೀನು ನಿಮ್ಮ ಶ್ರೀರಂಗದವ್ರಲ್ಲಿ ಹೋಗ್ಬಿಡ್ರು ಅಂತ. ನಾನೇನಾದ್ರೂ ನೋಡ್ರಿ, ಜನತಾ ಪಾರ್ಟಿದಾಗ ಒಂದು ಪದವಿ ಐತೆ ನನಗೆ. ನಮ್ಮ ತಮ್ಮನಿಗೆ ನಾವು ಮಂಡಲ ಪಂಚಾಯತಿ ಮೆಂಬರ್ ಕೊಟ್ಟಿರಿ. ಇದೆಲ್ಲ ನಾನು ಹೆಂಗೆ ಈಗ ಹೋಗ್ಬಿಟ್ಟು ಬೇಕಂದ್ರೆ ಎಲ್ಲ ರಾಜೀನಾಮೆ ಕೊಡಬೇಕು. ಇಲ್ಲಾಂದ್ರೆ ನಾನು ಸುಮ್ಮನೆ ಇರ್ತೀನಿ. ನಾನು ಅವ್ರು ಹೆಂಗನ ಗೆಲ್ತಾರಲ್ಲ, ಅವ್ರು ಗೆದ್ದ ಮೇಲೆ ಹಂಗೆ ನಮ್ಗೆ ಅವ್ರಿಗೆ ನಮ್ಗೆ ಆದ್ರೂ ನಾನು ಯಾವಾಗ ಬಂದ್ರೂ ನಾ ಆಫೀಸ್ದಾಗ ನಮ್ಮ MP, ಮಾಜಿ MP ಅವರು ಹೇಳ್ತಾರೆ, ಏನು ಮಾತಾಡಿದ್ರೆ ಸತ್ಯನಾರಾಯಣ ಎಲ್ಲಿಂದ ನೋಡ್ರಿ ಅಂತಿದ್ರು. ಈಗ ಯಾರು ನೋಡ್ತಾರಪ್ಪ, ನೀನು ಯಾರು ನೋಡ್ತೀ ಈಗ ಅಂತ ನನಗೆ ಕೇಳ್ತಾರೆ ಅವರು. ನಾವು ಹಿಂಗೆ ನಮ್ಗೆ ಅವ್ರಿಗೆ ನಮಗೆ ಅಷ್ಟು ಒಡನಾಟ ಏನಂದ್ರೆ ಜನರ ಬಗ್ಗೆ ಭಾಳ ಕಾಳಜಿ. ಈಗ ನಾವು ಬೆಂಗಳೂರು ಹೋಗ್ಬೇಕಂದ್ರೆ ಬೆಂಗಳೂರು ಹೋಗೋ ಹೊತ್ನಾಗ ಡ್ಯಾಮ್ ತಲಗಿ ಇಲ್ಲಿ ನೀರಾವರಿ ಇಲಾಖೆದಾಗ ಹೋಗೋದು, ಅಲ್ಲಿ ಗೇಜ್ ಎಷ್ಟೈತಿ ಏನು, ಮತ್ತೆ ಬರೋ ಹೊತ್ನಾಗ ಮತ್ತೆ ಹೋಗೋದು. ಸ್ವಲ್ಪ ನೋಡಿದ ಮೇಲೆ ಸತ್ಯನಾರಾಯಣ ಅವರು ಸ್ವಲ್ಪ ಇಲ್ಲಿ ಬರ್ರಿ ಅಂತ ಕರೆದು ನಮ್ಮ ಮೇಲೆ ಭಾಳ ಇತ್ತು. ಅವರು ಈಗಿನ MLAಗಳಿದ್ದಾರೆ, ಈಗ ನಾವು ಹೇಳ್ಬಾರ್ದು, ನಾವು ಅವ್ರ ಜೊತೆಗೆ ಇದ್ದೀರಿ, ಇವ್ರ ಜೊತೆಗೆ ಹೋದ್ರೂ ಸಹಿತ ನಾವು ಅಲ್ಲಿಗೆ ಹೋಗೋದೇ ಆಗ್ಬೋದು. ಯಾಕಂದ್ರೆ ನಮ್ಗೆ ಏನು ಸಲಹಾ ಸಮಿತಿ ಮೀಟಿಂಗ್ ಅವರು 25 ವರ್ಷ MLA ಇದ್ರು, 25 ವರ್ಷ ಎಷ್ಟು ಸಲ ಸಲಹಾ ಸಮಿತಿ ಮೀಟಿಂಗ್ ಆದರೂ ಸತ್ಯನಾರಾಯಣ ಬರ್ರಿ ಸ್ವಲ್ಪ ಡ್ಯಾಮ್ ಹೋಗಿ ಬರೋಣ ಅಂತ ಕರ್ತಿದ್ರು. ಈಗ ಹಂಗಲ್ಲ, ಅವ್ರು ಮಾತಾಡೋಕೆ ಅವಕಾಶ ಇಲ್ಲಲ್ಲ, ಏನು ಮಾತಾಡ್ತಾರೋ ಅವ್ರಿಗೆ ಗೊತ್ತಾಗೋದಿಲ್ಲ. ಅದಾಗ ಸಲಹಾ ಸಮಿತಿ ಮೀಟಿಂಗ್ ಮಾಡ್ಬೇಕಂದ್ರೆ ಮೊದಲು MLAಗಳಿಗೆ ಫೋನ್ ಇದ್ದಿಲ್ಲ ಅದ್ರಾಗ. ಆದರೂ ಗುದ್ದಾಡಿ ನಮಗೆ MLAಗಳಿಗೆ ಬೇಕಂತ ಹೇಳಿ ಅದು MLA ಸಲಹಾ ಸಮಿತಿ ಮಾಡಿದರು. ಮೊದಲು ಬರೀ ಅಧಿಕಾರಿಗಳೇ, ಅವರ ಬೋರ್ಡು ಅವರೇ ನಿರ್ಣಯ, ಅದು ನಾವು ಗುದ್ದಾಡೋದು ಅಷ್ಟೇ. MLAಗಳು ಸುಧಾ ನಮ್ಮ ಜೊತೆಗೆ ಗುದ್ದಾಡೋದು. ಆದ್ರೆ ಒಂದು ಸಲಹಾ ಸಮಿತಿ ಮೀಟಿಂಗ್ ಮಾಡಿಸಿದ ಕಾರಣ ಶ್ರೀರಂಗದೇವರೆಲ್ಲ ಅವಾಗ ಒಂದು ತುಂಗಭದ್ರಾ ಬೋರ್ಡ್ ಮಾಡಿದ್ರು. ಅವರು ಅವ್ರ ಒಡನಾಟ ಎಲ್ಲ ಹೇಳ್ಬೇಕಂತಂದ್ರೆ ರೈತರ ಬಗ್ಗೆ ಆಗಲಿ ನಮ್ಮ ಊರ ಬಗ್ಗೆ ಆಗಲಿ ಹೇಳ್ಬೇಕಂದ್ರೆ ನನಗೆ ಈ ಟೈಮ್ ಸರಿಯಾಗೋದಿಲ್ಲ, ನಮಗೆ ಇದಾಗೋದಿಲ್ಲ. ಆದ್ರೂ ನಾವು ಅವ್ರ ಬಗ್ಗೆ ನನಗೆ ಮಾತಾಡ್ಬೇಕಂದ್ರೆ ಬಾಯಿ ನಡಗ್ತೈತಿ. ಆಗ ಅದಕ್ಕೆ ನಾನು ಈ ನಾಲ್ಕು ಮಾತು ಹೇಳಿ ನಾನು.
ಬಡವರ ಪರ ನಿಂತು, ನಮ್ಮ ಬೆನ್ಗಾವಲಿಗೆ ನಿಂತು ನಮ್ಮೆಲ್ಲರಿಗೆ ಹಲವಾರು ನಮ್ಮ ಈ ಭಾಗಕ್ಕೆ ಹಲವಾರು ಸಾಧನೆ ಕೊಡುಗೆಗಳನ್ನು ನೀಡಿದ್ದಾರೆ. ಇವತ್ತು ಅವರು ನಮ್ಮ ಜೊತೆಗೆ ಇಲ್ಲ ಅನ್ನೋದಕ್ಕಿಂತ ನಮ್ಮ ಜೊತೆಯಲ್ಲೇ ಇದ್ದಾರೆ ಅನ್ನೋದೇ ನಮಗೆ ವಿಷಯ ಅಂತಾನೆ ಹೇಳ್ಕೋಬಹುದು. ಅವರ ಮಾರ್ಗದರ್ಶನ ನಮಗೆ, ಅವರ ಮಾರ್ಗದರ್ಶನದಲ್ಲೇ ನಾವೆಲ್ಲರೂ ನಡೆಯೋಣ. ಅವ್ರು ನಾವು ಯಾವಾಗಲೂ ನಮ್ಮ ಜೊತೆನೇ ಇರ್ತಾರೆ ಅಂತ ಹೇಳಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಅವರು ಸಜ್ಜನ ಸರಳ ರಾಜಕಾರಣಿ.
ಯಾವುದೇ ಸಮಸ್ಯೆ ಇದ್ರೂ ಸ್ಪಂದಿಸ್ತಕ್ಕಂಥ ವ್ಯಕ್ತಿ. ಅಂಥವ್ರು ಇವತ್ತು ನಮ್ಮೊಂದಿಗಿಲ್ಲ. ಅವರ ಕೆಲಸಗಳು ನಮ್ಮ ಜೊತೆಗಿದ್ದಾವೆ. ಅವರು ಪ್ರತಿನಿತ್ಯ ಜನಸಾಮಾನ್ಯರೊಂದಿಗೆ ಇರ್ತಾ ಇದ್ರು, ಜನರ ಜೊತೆಗೆ ಇರ್ತಾ ಇದ್ರು. ಈಗಿನ ರಾಜಕಾರಣಿಗಳ ಥರ ಹೈಫೈ ಜೀವನ ಎಂದೂ ನಡೆಸಲಿಲ್ಲ ಅವರು. ಸರಳತೆಯಿಂದ ಹೋಗ್ತಾ ಇದ್ರು. ಅಂಥ ವ್ಯಕ್ತಿ ಇಡೀ ರಾಜ್ಯಕ್ಕೆ ಮಾದರಿಯಾಗಿ ಹುತಾತ್ಮರಾಗಿದ್ದಾರೆ. ಅವರ ದ್ವಿತೀಯ ಈ ಸ್ಮರಣೆ ಕಾರ್ಯಕ್ರಮ ಇನ್ನಷ್ಟು ವಿಧಾಯಕ ಕಾರ್ಯಕ್ರಮಗಳನ್ನು ಒಳಗೊಂಡಿರಬೇಕಾಗಿತ್ತು. ಕಳೆದ ವರ್ಷ ನಾವು ಮಾತಾಡಿದ್ವಿ, ಬೇರೆ ಬೇರೆ ಕಾರ್ಯಕ್ರಮ ಮಾಡಬೇಕು, ಅವರ ಪುತ್ಥಳಿಯನ್ನು ಮಾಡ್ಬೇಕಂತೇಳಿ. ಯಾಕೋ ಅದು ಕಾರ್ಯಗತ ಆಗ್ತಾ ಇಲ್ಲ, ಬೇಜಾರಾಗ್ತಾ ಇದೆ. ಆದ್ದರಿಂದ ನಾ ಮಾತಾಡಕ್ಕೆ ಒಲ್ಲೆ ಅಂದೆ, ನಮ್ಮ ಮಲ್ಲಿಕಾರ್ಜುನ ಸರ್ ಎಲ್ಲ ಮಾತಾಡೋ ಅಂದರು. ಅದಕ್ಕೆ ದಯವಿಟ್ಟು ಯಾರ್ಯಾರು ಅಣ್ಣಯ್ಯನವರ ಅಭಿಮಾನಿಗಳಿದ್ರು ಅವರೆಲ್ಲರೂ ಒಂದ್ಸರಿ ಸಭೆಯನ್ನು ಕರೆದು ಕೂಡಲೇ ಈ ಪುತ್ಥಳಿ ಮಾಡೋ ಬಗ್ಗೆ ಯಾರು ಅಭಿಮಾನಿಗಳಿದ್ರು ಅವರೆಲ್ಲರೂ ಮೀಟಿಂಗ್ ಮಾಡಿ ಕೂಡಲೇ ನಾವೆಲ್ಲ ಕಾರ್ಯಪ್ರವೃತ್ತ ಆಗ್ಬೇಕಾಗುತ್ತೆ. ಯಾರೋ ಒಬ್ಬರನ್ನ ಅವಲಂಬಿಸಿಕೊಳ್ಳೋದ್ರಿಂದ ಇವೆಲ್ಲ ಸಮಸ್ಯೆ ಆಗ್ತವೆ ಅಂತ ಅನಿಸುತ್ತೆ. ಅವರ ಸಹಕಾರವನ್ನು ಪಡೆಯೋಣ. ಜೊತೆಗೆ ನಾವು ಫಸ್ಟ್ ನಮ್ಮ ಆನೆಗುಂದಿ ಹಳೆ ಮಂಡಲದ ಜನರೆಲ್ಲ ಕೂಡಿದ್ರೆ ಈ ಕೆಲಸ ಏನು ದೊಡ್ಡಾಗದಲ್ಲ ಅಂತ ನನಗೆ ಅನಿಸ್ತಾ ಇದೆ. ಈ ನಿಟ್ಟಿನಲ್ಲಿ ಎಲ್ಲ ಹಿರಿಯರು ಏನು ಸಲಹೆ ಸೂಚನೆ ಮಾರ್ಗದರ್ಶನ ಮಾಡ್ತಿರೋ ನಾವೆಲ್ಲರೂ ನಡಿತೀವಿ ಅಂತ ಹೇಳ್ತಾ, ಇವತ್ತು ಪುಣ್ಯಸ್ಮರಣೆ ಶ್ರೀರಂಗ ದೇವರಾಯಲು ಬರೀ ಆನೆಗುಂದಿ ಅಷ್ಟೇ ಸೀಮಿತ ಅಲ್ಲ, ಅಖಂಡ ಗಂಗಾವತಿ ತಾಲೂಕಿನ ಒಬ್ಬ ಸಜ್ಜನ ರಾಜಕಾರಣಿಯವರು, ಯಾವುದೇ ವಿಷಯ ಬಂದರೂ ಮೊದಲು ನಿಲ್ಲತಕ್ಕಂಥ ವ್ಯಕ್ತಿ, ರೈತ ಪರವಾಗಿರ್ತಕ್ಕಂಥ ವ್ಯಕ್ತಿ. ಇವತ್ತೇನು ತುಂಗಭದ್ರಾ ಡ್ಯಾಮ್ನಲ್ಲಿ ಕ್ರಸ್ಟ್ ಗೇಟ್ಗಳೆಲ್ಲ ಏನು ಸಮಸ್ಯೆ ಆಗ್ತಾ ಇದೆಯೋ, ಅವರೇನಾದರೂ ಈಗ ಪ್ರಸ್ತುತ ಇದ್ದಿದ್ರೆ ಅವರೆಲ್ಲೂ ಧರಣಿ ಕೂತ್ಬಿಡ್ತಿದ್ರು. ಅಂತಹ ವ್ಯಕ್ತಿ ಅವರು. ಅಥವಾ ವಿಧಾನಸೌಧಕ್ಕೆ ಕೂತ್ಬಿಡ್ತಿದ್ರು, ಅಧಿಕಾರ ಇರಲಿ ಬಿಡ್ಲಿ. ಆದ್ರಿಂದ ನೀರಾವರಿ ಬಗ್ಗೆ, ರೈತರ ಬಗ್ಗೆ ಅಪಾರವಾದಂಥ ಕಾಳಜಿಯುಳ್ಳ ವ್ಯಕ್ತಿ. ಈಗಿನ ರಾಜಕಾರಣಿಗಳನ್ನು ಅವರನ್ನು ಅನುಸರಿಸಿದ್ರೆ ಭವಿಷ್ಯದಲ್ಲಿ ಶ್ರೀರಂಗದವ್ರಲ್ಲ ಹೆಂಗೆ ನೆನೆಸ್ತೀವೋ ನಾವೆಲ್ಲ, ಅದರಂತೆ ಇವರು ಸ್ಮರಣೀಯರಾಗ್ತಾರೆ ಅಂತ ಹೇಳ್ತಾ, ದಯವಿಟ್ಟು ನಾವೇನು ಈ ಕಾರ್ಯಕ್ರಮ ಇವತ್ತು ಕೂಡ ನಮ್ಮ ವಿಷ್ಣು ಮತ್ತು ಬೇರೆ ಬೇರೆ ನಮಗೆಲ್ಲ ತಿರುಕಪ್ಪವರು ಎಲ್ಲರೂ ವಿಧಾಯಕ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ, ಇದಕ್ಕೊಂದು ಜಾಸ್ತಿ ಆಗ್ಬೇಕು ಇದು ಅಂತ ಒಂದು ಕಾರ್ಯಕ್ರಮ ಯೋಜನೆ ಮಾಡ್ರಿ. ಜೊತೆಗೆ ಆ ಸರ್ಕಲ್ ಸಂಬಂಧಪಟ್ಟಂಗೆ ಭಾಳ ಕೆಲಸ ನೆನದಿಗೆ ಬಿದ್ದಾವ, ಅದನ್ನೆಲ್ಲರೂ ಮಾರ್ಗದರ್ಶನ ಮಾಡಬೇಕು ಅಂತ ಹೇಳ್ತಾ, ಮುಂದಿನ ವರ್ಷಕ್ಕಾದರೂ, ಮುಂದಿನ ವರ್ಷ ಈ ದಿನದಲ್ಲಿ ಆದರೂ ಅಥವಾ ಅವ್ರ ಜನ್ಮದಿನಕ್ಕಾದರೂ ಆ ಪುತ್ಥಳಿಯ ಬಗ್ಗೆ ಏನಾದರೂ ನಾವು ನಿರ್ಣಯ ಮಾಡೋಣ ಅಂತ ಹೇಳ್ತಾ ಇವತ್ತು ಕರೆದು ಅವರ ಸ್ಮರಣೆ ಮಾಡಲು ಅವಕಾಶ.
ಫ್ಯಾಕ್ಟ್ರಿ ಅವ್ರದ್ದು ನಮ್ಮ ರೈತರ ಹೆಸರ ಮೇಲೆ ಲೋನ್ ತಗೊಂಡು ಅವರು ಫ್ಯಾಕ್ಟ್ರಿ ನಡೆಸ್ತಾ ಇದ್ರು. ಆಮೇಲೆ ಅದು ಸಿಕ್ ಇಂಡಸ್ಟ್ರಿ ಆದ್ಮೇಲೆ ನಮ್ಮ ರೈತರಿಗೆ ಕೊಡ್ತಕ್ಕಂಥ ಇದನ್ನ ಬ್ಯಾಂಕ್ನವರು ಏನೋ ಅಮೌಂಟ್ ಸಾಲ ಕೊಡ್ತಾ ಇದ್ದನ್ನ ನಿಲ್ಸ್ಬಿಟ್ರು. ಯಾಕೆ ಅಂತಂದ್ರೆ, ಇಲ್ಲ ನಿಮ್ಮ ಹೆಸರಿನಲ್ಲಿ ಸಾಲ ಇದೆ, ಅದನ್ನ ಇವರು SS ಫ್ಯಾಕ್ಟ್ರಿಯವರು ತಗೊಂಡಿದ್ದಾರೆ, ಅದನ್ನ ರೀಪೇಮೆಂಟ್ ಆಗಿಲ್ಲ ಅಂತೇಳಿ ಹೇಳಿದ್ರು. ಅದೇ ಹೊಸದಾಗಿ ಅಣ್ಣವರು ಇದಕ್ಕೆ ಗಂಗಾವತಿ ಕ್ಷೇತ್ರಕ್ಕೆ ಶಾಸಕರಾಗಿ ಬಂದರು. ಬಂದಾಗ ಸುಮಾರು ನಮ್ಮ ಇಲ್ಲಿ ಆನೆಗೊಂದಿಯಿಂದ ನಮ್ಮ ಒಂದು 10 ಜನ ಕರ್ಕೊಂಡು ಹೋಗಿದ್ರು. ಅದರಲ್ಲಿ ಈಗ ಇಬ್ರು ಮೂರು ಜನ ದಿವಂಗತರಾಗಿದ್ದಾರೆ. ಅದರಲ್ಲಿ ಪ್ರಮುಖರಂದ್ರೆ ನಮ್ಮ ಹೋಟೆಲ್ ನಾಗಪ್ಪಣ್ಣವರು, ನಮ್ಮ ಗುಗ್ರಿ ನರಸಿಂಹ, ಆಮೇಲೆ ಇನ್ನು ನೀನು ಬಂದಿದ್ದ, ನೀನೇ ಬಂದಿದ್ದ. ಇವರು ಇದ್ರು, ಅವ್ರ ರೈತರಲ್ದಿದ್ರು, ರೈತರ ಬಗ್ಗೆ ಅವ್ರಿಗೂ ಬಹಳ ಕಾಳಜಿ, ಹಂಗಾಗಿ ಅವರು ಅಣ್ಣವ್ರ ಜೊತೆಗೆ ಬಂದಿದ್ರು. ಸುಮಾರು ಜನ ನಾವು ಅಣ್ಣವ್ರ ಜೊತೆಗೆ ಇದಕ್ಕೆ ಹೋದ್ವಿ. ಎಲ್ಲಿಗೆ? ಫಸ್ಟು LH ಹೋದ್ವಿ. LH ಹೋದ್ಮೇಲೆ 10 ಅಥವಾ 15 ನಿಮಿಷದಲ್ಲಿ ನಾವು LH ಹೋಗಿ 10-15 ನಿಮಿಷದಲ್ಲಿ ಅಣ್ಣ ರೆಡಿಯಾಗಿ ಬಂದ್ಬಿಟ್ರು. ನಾವಿನ್ನೂ ಬ್ರಿಡ್ಜ್ ತೆಕ್ತಾರೆ ಯಾರು, ಆ ಪೇಪರ್ ನೋಡೋರು ಯಾರು, ಒಂದ್ಸಲ ಬಂದರು ನೋಡಿ ಹೋದ್ರು. ಅಲ್ಲಿಗೆ ಅವರಿಗೆ ಅಲ್ಲೇ ಸ್ವಲ್ಪ ಮೂಡು ಇದಾಗ್ಬಿಡ್ತು. ಎರಡನೇ ಸರಿ ಬಂದಾಗ ನೋಡಿದ್ರು, ನನ್ನ ಕರೆದ್ರು, ఏమప్ప ఒక్కొక్కరు 10 నిమిషాలు అంటే మేము 10-12 జనం వచ్చినారు, 1:30 2 గంటలు అవుతుందప్ప ನಿನ್ನ ಅಪಾಯಿಂಟ್ಮೆಂಟ್. ಅವ್ರು ಹೇಳಿದ್ದು 100ಕ್ಕೆ 100 ಸತ್ಯ. ನಮ್ಮವ್ರಿಗೆ ಇದು ಅರ್ಥ ಆಗ್ತಾ ಇಲ್ಲ. ಅವ್ರು ಏನ್ ಏ ಅಣ್ಣ ಬಂದಾರ ಕರ್ಕೊಂಡು ಹೋಗ್ತಾರೆ, ಅಣ್ಣ ಬಂದ, ಅಣ್ಣ ಅಪಾಯಿಂಟ್ಮೆಂಟ್ ತಗೊಂಡಿದ್ದಾರೆ ಕನ್ಸರ್ನ್ ಮಿನಿಸ್ಟರ್ ಹತ್ರ, ನಾವೆಲ್ಲರೂ ಹೋಗ್ಬೇಕು ಅಂತೇಳಿ ಅವ್ರಿಗೆ ಯಾರಿಗೂ ಅದು ಅನಿಸ್ತಾ ಇಲ್ಲ. ಯಾವಾಗ ಎರಡನೇ ಸರಿ ಬಂದು ಅಣ್ಣ ಏನಂತ ಬಾಬಣ್ಣ ಅಂದ್ರೆ ಹಿಂಗಪ್ಪ ಅಂದ್ರೆ, ಏ ನಡ್ರಿ ನಡ್ರಿ ಅಂತೇಳಿ ಅವಾಗ ಎಲ್ಲರೂ ಸ್ನಾನ ಮಾಡೋರು ಸ್ನಾನ ಮಾಡಿದ್ರು, ಮಕ ತೊಳ್ಕೊಂಡ್ರು ಮಕ. ಒಟ್ಟು ಅಣ್ಣನಿಗೆ ಏನಿತ್ತು ಅಂದ್ರೆ, ನಾವು ಎಲ್ಲಿ ಒಂದು ಟೈಮ್ ತಗೊಂಡಿದ್ವಿ ಆ ಟೈಮ್ ಸೆನ್ಸ್ ಅವ್ರಿಗೆ ಹಂಗಿತ್ತು. ಅಷ್ಟರೊಳಗೆ ನಾವು ಹೋಗಿ ಕನ್ಸರ್ನ್ ಮಿನಿಸ್ಟರ್ ಮಾತಾಡಿ ಬರ್ಬೇಕು ಅನ್ನೋ ಒಂದು ಈ ತರ ರೈತರ ಬಗ್ಗೆ ಕಾಳಜಿ ಬಹಳ ಇತ್ತು. ಅದೇ ತರ ಅಮ್ಮವರು ಇದು ಅಣ್ಣ ಏನ್ ಮಾಡಿದ್ರು ಅಂದ್ರೆ, ನಮ್ಮ ಅತ್ತಿಗೆಯವರು ಊರಿಂದ ಅನಕಾಪಲ್ಲಿಂದ ಒಂದು ಕಬ್ಬಿಂದು ಬೀಜ ತಗೊಂಬಂದು ರೈತರಿಗೆ ಎಷ್ಟು ಅನುಕೂಲ ಆಗಿತ್ತಂದ್ರೆ, ಫ್ಯಾಕ್ಟ್ರಿ ಇದು ಬೇಡಪ್ಪ ಅನ್ಬೇಕು ಅದೇ, ಯಾಕಂದ್ರೆ ಟನ್ನೇಜ್ ಆ ತರ ಬರ್ತಾ ಇತ್ತು ಅದು.
ತಳಿ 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 ತಳಿ.
ಅದು ಸಕ್ಕರೆ ಫ್ಯಾಕ್ಟ್ರಿ ಹೊಡೆದ್ರೆ ಅವ್ರಿಗೆ ಲಾಸು, ರೈತರಿಗೆ ಲಾಭ. ಲಾಸ್ಟಿಗೆ ಕೇಳಿಬಿಟ್ರು, ಅಣ್ಣ ಇದು ಎಲ್ಲಿಂದ ತಗೊಂಬಂದ್ರಿ ಸಾರ್, ಬರೇ ಲಾಭ ಇರುತ್ತೆ, ಬರೇ ನಮಗೆ ಔಟಲ್ಲಿ ಬರ್ತಾ ಇಲ್ಲ, ಅವ್ರಿಗೆ ರೈತರಿಗೆ ಅನುಕೂಲ ಆಗುತ್ತೆ ಅಂತ. ಈ ತರ ಅವರು ರೈತರ ಬಗ್ಗೆ ಬಹಳಷ್ಟು ಒಂದು ಅಭಿಮಾನ ಇರೋದಕ್ಕೆ ಈ ತರ ಎಲ್ಲ ಮಾಡ್ತಾ ಇದ್ರು. ಕೆಲವೊಂದ್ಸರಿ ಯಾವ್ದಾದ್ರು ಒಂದು ವಿಚಾರದಲ್ಲಿ ಏನಾದ್ರು ಸ್ವಲ್ಪ ನಮ್ಮ ಕಡೆಯಿಂದ ಅಸಂತೃಪ್ತಿ ಆದಾಗ ಅದನ್ನ ಒಂದು ಇಂಗ್ಲಿಷಲ್ಲಿ ಗಾದೆ ಇದೆ, every successful man behind a woman ಅಂತೇಳಿ. ಅವರು ಅದನ್ನ ಸ್ವಲ್ಪ ಇದಾದ ತಕ್ಷಣ ಮತ್ತೆ ಅಮ್ಮವ್ರು ಇದ್ಕೊಂಡು ಹಾ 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 ಅಲ್ಲ ಕಾದಂಡಿ ಅಂತೇಳಿ ಅವರು ತಿದ್ದಿದ್ಮೇಲೆ ಮತ್ತೆ ನಾರ್ಮಲ್ ಸ್ಟೇಜಿಗೆ ಬರ್ತಾ ಇದ್ರು. ಇವೆಲ್ಲ ನಾವು ಅವ್ರ ಜೊತೆಗೆ ಒಡನಾಟ ಇದ್ದಿದ್ದಕ್ಕೆ ನಮಗೆ ಅದು ಈಗಲೂ 2 ವರ್ಷ ಆಗ್ತಾ ಬಂದ್ರು ನಾವು ಇನ್ನೂ ನಮ್ಮ ಅಣ್ಣನ ಕಳ್ಕೊಂಡಿದ್ವಿ ಅಂತ ಹೇಳಿ ಅದು ಇದಾಗ್ತಾ ಇಲ್ಲ. ಯಾಕಂದ್ರೆ ಅವರು ಜನದ ಹೃದಯದಲ್ಲಿದ್ದವರು ಯಾರು ಭೌತಿಕವಾಗಿ ಹೋಗಿರ್ಬೋದು ಹೊರತಾಗಿ ನಮ್ಮ ಹೃದಯದಲ್ಲಿರೋದ್ರಿಂದ ಅವ್ರು ಇನ್ನೂ ನಮ್ಮೆಲ್ಲರ ಜೊತೆ ಇದ್ದಾರೆ ಅಂತೇಳಿ ಅವ್ರ ಬಗ್ಗೆ ಇಷ್ಟೊತ್ತು ಮಾತಾಡಕ್.
ರೈತರ ಪರವಾಗಿ, ಬಡವರ ಪರವಾಗಿ. ಬಡವರ ಪರವಾಗಿ ಅಂದ್ರೆ ನಾನು 2 ಸಲ ಮೆಂಬರ್ ಆದೆ, ಒಂದು ಸಲ ಅಧ್ಯಕ್ಷ ಆದೆ, ನಮ್ಮ ಹೆಣ್ಮಕ್ಳು ಅಧ್ಯಕ್ಷ ಆದೆ, ನಮ್ಮ ಹುಲಿಯಮ್ಮ ಅಧ್ಯಕ್ಷ, ಇಷ್ಟು ಜನ ಅಧ್ಯಕ್ಷ ಆದ್ರೂ ಕೂಡ ಅವ್ರ ಅವಧಿಯಲ್ಲಿ ಮನೆಗಳು ಜನತಾ ಮನೆ ಕೊಟ್ಟಷ್ಟು ಬಡವರಿಗೆ, ಈ ಸುತ್ತ ಗಂಗಾವತಿ ಭಾಗದ ಜನತಾ ಮನೆ ಕೊಟ್ಟಷ್ಟು ಜನತಾ ಮನೆಗಳು ಬಡವರು ಅಷ್ಟು ಜನತಾ ಮನೆ ಬರೀ ಖಾಲಿ ಜಾಗಿದ್ರೆ ಮನೆಗಳು ಆ ಕಡೆ ಅಂತ ಜನತಾ ಮನೆ ಕೊಡ್ತಿದ್ರು. ಇವಾಗ ನಾವು ಇಷ್ಟು ಜನ ಅಧ್ಯಕ್ಷರಾದ್ರೂ ಕೂಡ ಒಂದು ಮನೆ ಕೊಡಕ್ ಆಗ್ತಾ ಇಲ್ಲ.
ಇಷ್ಟು MLAಗಳಾಗಲಿ ಬಂದು ಇಷ್ಟು MLAಗಳಾದ್ರೂ ಕೂಡ ಎಷ್ಟು ಒಂದು ಜನತಾ ಮನೆ ಕೊಡಕ್ ಆಗ್ತಿಲ್ಲ. ಅಷ್ಟು ನಮ್ಮ ಆನೆಗೊಂದಿಗೆ ನಮ್ಮ ಮನೆಯಿಂದ ಬಗ್ಗೆ ಅಷ್ಟು ಸಮಸ್ಯೆ ಇದೆ. ಆಗಿನ ಭಾಗದ ಮನೆಗಳು ಬಡವರಿಗೆ ಹೇಳಿ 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 ನೀನ್ ಹಾಕೆ ನೀನ್ ಹಾಕೆ ಅಂತೇಳಿ ಅವಾಗ ಮನೆಗಳು ಅಪಾರ ಕೊಡೋದು. ಸಮುದಾಯ ಭವನಗಳು, ಇವತ್ತು ಸಮುದಾಯ ಭವನಗಳು ಅಂದ್ರೆ ಅವ್ರ ಸುತ್ತ ನಾವೆಲ್ಲ ನೋಡ್ತಾ ಇದ್ರೆ ಅವರುವೇ ಇರೋದು. ಈ ಇಷ್ಟು ಈಗ ಒಂದು ಸಮುದಾಯ ಭವನಗಳು ಎಲ್ಲಿ ಕಾಣ್ತಾ ಇಲ್ಲ. ಅಣ್ಣನವರ ಸಮುದಾಯ ಭವನಗಳು ಎಲ್ಲಾದ್ರೂ ನೋಡಿ, ಯಾವ್ದೋ ಒಂದು ಸಮುದಾಯಕ್ಕೆ ಆಗ್ಲಿ, ಯಾವ್ದೇ ಗುಡಿಗಾಗ್ಲಿ ಅಣ್ಣನವರ ಸಮುದಾಯ ಭವನಗಳು ಯಾವ ರೈತರ ಪಾಲಿಗೆ ಎಲ್ಲ ಈ ಕೆಲಸಗಳು ಆಗಿದಾವೆ ಅಂದ್ರೆ ಆ ಅಣ್ಣನ ಅವಧಿಯಲ್ಲೇ ಆಗಿದ್ದಾವೆ.
ನಮಗೆಲ್ಲ ಸಾರ್ವಜನಿಕರಿಗೆ ಸಿಗುವಂತ ಒಂದು ಅವಕಾಶ ಅಣ್ಣಯರದಾಗಿತ್ತು. 5 ಸಲ ಅವರು ಶಾಸಕರಾಗಿದ್ದಾಗ ಆಗಿನ ಕಾಲಕ್ಕೆ ಅನುದಾನ ಬಹಳ ಕಡಿಮೆ ಇತ್ತು, ಈಗ ಕೊಡುವಂತ ಅನುದಾನ ಇರಲಿಲ್ಲ. ಆದರೂ ಸಿಕ್ಕ ಅನುದಾನದಲ್ಲೇನೆ ಎಷ್ಟು ಸಾಧ್ಯನೋ ಅಷ್ಟು ನಮ್ಮ ಭಾಗವನ್ನು ಅಭಿವೃದ್ಧಿಯನ್ನು ಪಡಿಸಿರುವಂತ ಮಹನೀಯರವರು. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೆ. ಒಂದು ಸಣ್ಣ ಒಂದು ಸಮಸ್ಯೆ ನನಗೂ ಆಗಿತ್ತು. ಒಂದು ತಹಸೀಲ್ ಆಫೀಸ್ನಲ್ಲಿ ಒಂದು ಲೆಟರ್ ತಗೋಬೇಕಾದಂಥ ಸಂದರ್ಭ ಬಂದಿತ್ತು. ಒಂದು ಜಮೀನಿಗೆ ನಮ್ಮವ್ರಿಗೊಬ್ರು ತಾಪತ್ರೆ ಮಾಡಿದ್ರು. ಅವಾಗ ಅಣ್ಣಯ್ಯರವರು ಏನ್ ಬೇಕಪ್ಪ ಹೇಳಿ ನಿನಗೆ, ಆ ರೀತಿ ನಾನು ಲೆಟರ್ ಮಾಡಿಸ್ಕೊಡ್ತೀನಿ ಅಂತೇಳಿ ಒಂದು ಲೆಟರ್ ಮಾಡಿಸಿ ತಹಸೀಲ್ ಆಫೀಸಿಗೆ ಕೊಟ್ಟಿದ್ರು. ಅದರಿಂದ ನನಗೆ ಅನುಕೂಲನ ಆಗಿತ್ತು. ಹಿಂಗಾಗಿ ಅವರ ಸ್ಮರಣೆ ಎಲ್ಲರಿಗೂ ಆಗಿದೆ. ಯಾಕಂದ್ರೆ ಅವರ ಒಂದು ಕೊಡುಗೆ ಅಪಾರವಾಗಿರುವಂಥದ್ದು. ಇಲ್ಲೆಲ್ಲ ನಾವು ಇಲ್ಲಿ ಬ್ರಿಡ್ಜ್ ಮಾಡಿಸ್ಬೇಕನ್ನೋ ಒಂದು ದೊಡ್ಡ ಒಂದು ಉತ್ಸುಕತೆ ಅವ್ರಿಗಿತ್ತು. ಆಗಿನ ಕಾಲಕ್ಕೆ ಮುಖ್ಯಮಂತ್ರಿಗಳನ್ನೇ ಇಲ್ಲಿ ಕರೆಸ್ಬೇಕಾದಂತ ಕರೆಸಿದ್ರು ಅವರು. ಆದ್ರೆ ಅದೇನು ನಮ್ಮ ದುರದೃಷ್ಟ ಅಂತ ಅನಿಸ್ತದೆ, ಅದು ಬ್ರಿಡ್ಜ್ ಆಗದೆ ಇರುವಂಥದ್ದು. ಯಾಕಂದ್ರೆ ಆ ಸಂದರ್ಭದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಳೆ ಬಂದು ಆಗಿನ ಕಾಲಕ್ಕೆ ಮುಖ್ಯಮಂತ್ರಿಯನ್ನು ಕರೆಸಿ ಅದನ್ನೆಲ್ಲ ತೋರಿಸಿದ್ರು ಸಹಿತ ಅವರು ಆಗ್ತಿತ್ತೇನೋ, ಅದು ನಮ್ಮ ದುರದೃಷ್ಟ ಅನ್ಸುತ್ತೆ. ಆದ್ರೆ ಅದೇನೋ ಮತ್ತೆ ಕಡೆ ಬಾಗಿಲಿಂದ ಆ ಕಡೆ ಹೋಗ್ಬಿಡ್ತು, ಈ ಕಡೆ ಬಾಗಿ ಆಗಿದ್ರೆ ನಮ್ಮ ಆನೆಗುಂದಿ ಮತ್ತೆ ಇನ್ನಷ್ಟು ಅಭಿವೃದ್ಧಿ ಆಗ್ತಿತ್ತು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಾನು.
ಅವರ ಒಂದು ಆಶೀರ್ವಾದದಿಂದ ನಿಂತೈತಿ. ಇಲ್ಲಿಕ್ಕೆ ಸ್ಥಾನ ಕೂಡ ಇಲ್ಲ ಖಾಲಿ. ಅದು ಅಲ್ಲಿ ಇರೋದು ಒಂದು 60 ಎಕರೆ. 60 ಎಕರೆ ಜಮೀನಿನಲ್ಲಿ ಮೀನುಗಾರಿಕೆ ಮಾಡ್ಬೇಕಂತಂದೇಳಿ ನಮ್ಮ ಜಮೀನುಗಳೆಲ್ಲ ಮೀನುಗಾರಿಕೆ ತಗೋಬೇಕಂತ ಮಾಡಿದ್ರು ಸರ್ಕಾರದವರು. ಅವಾಗ ನಾವೆಲ್ಲ ಹೋಗಿ ಅಣ್ಣಯ್ಯನವ್ರು ಕೇಳ್ಕೊಂಡೆ, ನೀವು ಬರ್ಯಪ್ಪ ಅಂತಂದೇಳಿ. ಅವ್ರು ಕನಕಗಿರಿ ಶಾಸಕರಿದ್ರು ಅವಾಗ 85ರಲ್ಲಿ ಅಂತಂದು ಹೇಳಿದಾಗ, ನಾವು ನೀವೆಲ್ಲ ಬರ್ರಿ, ನಾನು ರಾಮಕೃಷ್ಣ ಹೆಗಡೆ ಹತ್ರ ಕರ್ಕೊಂಡು ಹೋಗ್ತೀನಿ, ನೀವು ಬರ್ರಿ, ನಿಮ್ಮ ಸಮಸ್ಯೆಗಳು ಹೇಳ್ರಿ ಅಂತಂದು ಹೇಳಿ ನಮ್ಮನ್ನು ಕರ್ಕೊಂಡೋಗಿ ನಾವು ಆವಾಗ ಹೋಗಿ ಬರೋಕ್ಕಷ್ಟೇ ಚಾರ್ಜ್. ನಾನು ಪೋಲ್ ನಾಯ್ಡು ಹೋಗಿದ್ವಿ. ಉಳ್ಕಿದ್ದಲ್ಲಿ ಇಳಿದಾಗ ಎಲ್ಲ ಕಾರ್ ತೊಗೊಂಡು ಎಲ್ಲ ಓಡಾಡಿಸಿ ರಾಮಕೃಷ್ಣ ಹೆಗಡೆ ಹತ್ರ ಕರ್ಕೊಂಡೋಗಿ ಇಮಿಡಿಯೇಟ್ಲಿ ಕ್ಯಾನ್ಸಲ್ ಮಾಡಿಬಿಟ್ರು. ಅದಕ್ಕಾಗಿ ಇಲ್ಲಿಕ್ಕರೆ ನಮ್ಮ ಊರೇ ಇರ್ತಿತ್ತಲ್ಲ. ಆಮೇಲೆ ಅವರು ಕನಕಗಿರಿ ಶಾಸಕರು ನಾನು ಅಂತಂದು ಹೇಳಿಲ್ಲ, ಅವರು ಅನ್ಕೊಂಡಿಲ್ಲ, ಎಲ್ಲರೂ ನಮ್ಮವ್ರೆ ಅಂತಂದೇಳಿ, ಗಂಗಾವತಿ ಆದ್ರೇನು ಕನಕಗಿರಿ ಅಂತ ಎಲ್ಲ ನಮ್ಮದೇ ಅಂತಂದೇಳಿ ಅಲ್ಲಿ ಶಾಸಕರಿದ್ದ ಸಹಿತ ನಮ್ಮೂರು ಕೆಲಸ ಮಾಡಿ ನಮ್ಮ ಊರೆಲ್ಲ ಉಳಿಸೈತೆ ಅವಾಗ. ಯಾಕಂದರೆ ಬೇರೆ ಏನು ಉತ್ಪತ್ತಿ ಇಲ್ಲ, ವ್ಯವಸಾಯ ಮಾಡಿಕೊಂಡು ಜೀವನ ಮಾಡಬೇಕು. ಆ ಇರೋ ಸ್ವಲ್ಪ ಜಮೀನಿನಲ್ಲೇ ಸಣ್ಣ ಸಣ್ಣ 2 ಎಕರೆ, 1 ಎಕರೆ, ಅರ್ಧ ಎಕರೆ ಹಿಂಗೆ ಮಾಡ್ಕೊಂತಿದ್ರು ರೈತರು. ಇವತ್ತು ಎಲ್ಲ ಅವರ ಆಶೀರ್ವಾದದಿಂದ ಬದುಕ್ತಿದ್ದೀವಿ ನಾವು. ಅದರ ಬಗ್ಗೆ ನಾವು.
ಹಾಕಿದಂಥ ಬುನಾದಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಅವರು ಕೈಗೊಂಡಂಥ ಅಭಿವೃದ್ಧಿ ಕಾರ್ಯಗಳು ಇವತ್ತು ನಮಗೆ ಕಣ್ಮುಂದೆ ಕಾಣ್ತಿದೆ. ಯಾಕಂದ್ರೆ ನಾವು ಇನ್ನೂ ಚಿಕ್ಕವರು, ಅವರ ಆಡಳಿತವನ್ನ ಅಷ್ಟು ನಾವು ಕಣ್ತುಂಬ ನೋಡಿಲ್ಲ, ಅದು ದುರದೃಷ್ಟಕರ ನಮ್ಮದು. ಅದೇ ರೀತಿಯಾಗಿ ಯುವ ರಾಜಕಾರಣಿಗಳಿಗೆ, ಯುವಕರಿಗೆ ಸ್ಫೂರ್ತಿದಾಯಕವಾಗಿ ಹಾಗೂ ಸಮಯದ ಒಂದು ಮಹತ್ವವನ್ನು ಈಗ ಹಿರಿಯರು ಎಲ್ಲರೂ ಹೇಳಿದರು, ಅವರು ಸಮಯಕ್ಕೆ ಕೊಡ್ತಕ್ಕಂಥ ಬೆಲೆಯನ್ನು. ಹಾಗಾಗಿ ಅವರ ಒಂದು ಎಲ್ಲ ಮಾರ್ಗದರ್ಶನವನ್ನು ನಾವು ಜೀವನದುದ್ದಕ್ಕೂ ಅಳವಡಿಸಿಕೊಂಡು ನಮ್ಮ ರಾಜಕೀಯ ಜೀವನದಲ್ಲಿ ಹಾಗೂ ವೈಯಕ್ತಿಕ ಜೀವನದಲ್ಲಿ ಮುನ್ನಡೆಯುತ್ತೇವೆ ಅಂತ ಹೇಳ್ತಾ.
ಭ್ರಷ್ಟಾಚಾರ ಅಂತ ಮತ್ತು ಸುಲಿಗೆ ಅಂತ ಒಂದು ವಿಚಾರದಲ್ಲಿ ಬಹಳ ದೂರ ಇರ್ತಿದ್ರು ಅವರು. ಸೇವಾ ಮನೋಭಾವನೆ ಅವ್ರದ್ದು. ಸರ್ಕಾರದಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳನ್ನ ಜನರಿಗೆ ತಲುಪಿಸ್ತಕ್ಕಂಥ ಕೆಲಸ ಮಾತ್ರ ಮಾಡ್ತಿದ್ರು, ಯಾವುದೂ ನಿರೀಕ್ಷೆ ಮಾಡ್ತಿರ್ಲಿಲ್ಲ ಅವರು. ಸಾಕಷ್ಟು ಏನಪ್ಪ ಅಂದ್ರೆ ಇವತ್ತಿನ ಪ್ರತಿಯೊಂದು ಗ್ರಾಮದಲ್ಲಿ ಏನಪ್ಪ ಅಂದ್ರೆ ಕಡಿಮೆ ಒಂದು ಬಜೆಟ್ ನಲ್ಲಿ ಸಹಿತ ಬಂದ್ರೆ ಪ್ರತಿಯೊಂದು ಗ್ರಾಮಗಳಲ್ಲಿ ಒಂದು ಸಮುದಾಯ ಭವನ ಆಗಲಿ, ಯಾವುದೇ ಒಂದು ಸ್ಕೂಲ್ ಆಗಿರ್ಲಿ, ಪ್ರತಿಯೊಂದು ಏನಪ್ಪ ಅಂದ್ರೆ ನಾವು ಇವತ್ತಿಗೆ ನೋಡ್ತಾ ಇದೀವಿ ಅವರು. ಅವರ ಒಂದು ಕಾರ್ಯಗಳು ಏನಪ್ಪ ಅಂದ್ರೆ ಮಾಡಿದಂತ ಕಾರ್ಯಗಳು ಜನಮಾನಸದಲ್ಲಿ ಉಳಿದುಕೊಂಡಿವೆ, ಅವರ ಒಂದು ಕೆಲಸ ಉಳ್ಕೊಂಡಿವೆ.
ಆ ವಿಶ್ವನಾಥ್ ಮೆಂಬರ್ ತಗೊಂಡು ನಾನೇ ಮಾತಾಡೀನಿ, ನಾವೇ ಕಟ್ಕೊಂತೀವಪ್ಪ, ನೀವು ಬೇಡ ಅಂತ.
ಉದಾಹರಣೆ ಏನಪ್ಪ ಅಂದ್ರೆ ಗಂಗಾವತಿಯಲ್ಲಿ
ಸರ್ಕಾರದಿಂದ ಇದಾಗಿದೆ ಅಮ್ಮ, ಮತ್ತು ಆಮೇಲೆ ಅಲ್ಲಿದ್ದ ಮಾಡ್ತೀವಿ, ನಾವೇ ಮಾಡಬೇಕು ಅಂತ.
ಕೊಲ್ಲಿ ನಾಗೇಶ್ವರ ಕಾಲೇಜ್ ಏನು ಪ್ರಾರಂಭ ಸ್ಥಾಪನೆ ಮಾಡಿದ್ರು, ಅದು ದೊಡ್ಡ ಒಂದು ಮೈಲಿಗಲ್ಲು.
ವಿಶ್ವನಾಥ್ನವ್ರ ಹತ್ರ.
ಅದು ಇವತ್ತಿಗೆ ಏನಪ್ಪ ಅಂದ್ರೆ ಡಿಗ್ರಿ ಕಾಲೇಜು ಮೊಟ್ಟ ಮೊದಲನೇ ಬಾರಿಗೆ ಏನಪ್ಪ ಅಂದ್ರೆ ಬಹಳ ಕಷ್ಟದಂತ ಕೆಲಸಗಳು ಏನಪ್ಪ ಅಂದ್ರೆ ಅದನ್ನ ಒಂದು ಸರಿಪಡಿಸಿ ಏನಪ್ಪ ಅಂದ್ರೆ ಒಂದು ಕಾಲೇಜನ್ನು ಮಾಡಿದ್ರು.
ಹಾಂ, ಹ್ಞೂ, ಮೊನ್ನೆ ಮೊನ್ನೆ ಸತಿ ಡಿಗ್ರಿ ಓಪನ್ ಆತ ಮಾಡೋದು ಬೇಡ, ಏನು ಬೇಡ, ನಾವೇ ಮಾಡ್ತೀವಿ. ಹಾಂ, ಅಮ್ಮವ್ರು ಹಿಂಗೆ ಹೇಳಿದ್ರಂತಲ್ಲ, ನೀವು ಹಿಂಗೆ ಅಂದಿರಂತ ಅಂತ ಕೇಳ್ತಾರೆ.
ಅದೇ ರೀತಿಯಾಗಿ ಏನಪ್ಪ ಅಂದ್ರೆ ಗ್ರಾಮಗಳಿಗೆ ಮತ್ತು ರೈತರ ಬಗ್ಗೆ, ನೀರಿನ ಬಗ್ಗೆ ಬಹಳ ಹೆಚ್ಚು ಕಾಳಜಿ ಇರ್ತಕ್ಕಂಥ ಒಂದು ಹಿರಿಯರಾಗಿದ್ರು ಅವರು, ಮಾರ್ಗದರ್ಶಕರಾಗಿದ್ರು. ಇಂಥ ಒಂದು ರಾಜಕಾರಣಿಗಳು ಸಿಗೋದು ಬಹಳ ನಾನು ಕಷ್ಟ ಅಂತೇಳಿ ಅನ್ಕೊಂಡಿದ್ದೀನಿ. ದೂರದ ಒಂದು ಕರಿಗಿರಿಯಲ್ಲಿ ಏನಪ್ಪ ಅಂದ್ರೆ ಚಿರಪರಿಚಿತರು ಕರಿಗಿರಿಗೆ ಗಂಗಾವತಿ ಪರಿಚಯ ಇರ್ಬೋದು, ಆನೆಗುಂದಿ ಭಾಗ ರಾಜಮಂತ ಪರಿಚಯ ಇರ್ಬೋದು, ಆದ್ರೆ ಕರಿಗಿರಿ ಏನಪ್ಪ ಅಂದ್ರೆ ಅವರು ಚಿರಪರಿಚಿತರು ಪರಿಚಿತರು ಇರ್ತಿಲ್ಲ. ಅಂತ ಒಂದು ಕರಿಗಿರಿ ಕ್ಷೇತ್ರದ ಅಂದ್ರೆ 2 ಬಾರಿ ಆಯ್ಕೆ ಆದ್ರು. ಅಂದ್ರೆ ಅವರು ರಾಜಮನೆತನದ ಹೆಸರು ಬಳಸೋದಕ್ಕಿಂತ ಸರಳ ವ್ಯಕ್ತಿ ಅಂತೇಳಿ ಅವ್ರನ್ನ ಜನ ಗುರುತಿಸಿದ್ರು. ರಾಜಮನೆತನದ ಗುರುತಿಸಿಲ್ಲ, ಅವ್ರನ್ನ ಸರಳ ವ್ಯಕ್ತಿ ಅಂತ ಗುರುತಿಸಿದ್ರು. ಹೆಚ್ಚಿನ ಕಾರ್ಯಗಳೇನಪ್ಪ ಅಂದ್ರೆ ರಾಮರಾಜ್ಯ, ಗಾಂಧೀಜಿ ಕಂಡ ಕನಸು ಕಂಡಂತ ರಾಮರಾಜ್ಯವನ್ನು ಅವರು ಸೃಷ್ಟಿ ಮಾಡಕ್ ಪ್ರಯತ್ನ ಮಾಡಿದ್ರು. ಬಹಳ ಬಜೆಟ್ ಕಡಿಮೆ ಇದ್ರು ಸಹಿತ ಏನಪ್ಪ ಅಂದ್ರೆ ಪ್ರತಿಯೊಂದು ಹಳ್ಳಿಗಳಿಗೆ ಪ್ರತಿಯೊಂದು ಒಂದು ಕಾಮಗಳನ್ನ ಹಾಕಿ ಪ್ರತಿಯೊಂದು ಸಮಾಜದವರಿಗೆ ಏನಪ್ಪ ಅಂದ್ರೆ ಕೆಲಸ ಒಂದು ಮಾಡಿಕೊಡ್ತಂತ ಒಂದು ಮನೋಭಾವ ಇಟ್ಕೊಂಡಿದ್ರು ಅವರು.
ಅಂದರೆ ನನಗೆ ತಿಳಿದಷ್ಟು ಮಟ್ಟಿಗೆ ಹಳೆಯ ಮಂಡಲ ಪಂಚಾಯಿತಿ ಆನೆಗೊಂದಂತಲೇ ನನಗೆ ಅನಿಸ್ತದೆ. ಸಂಗಾಪುರಲಿದ್ದ ಹಿಡಿದು ಸಾನಾಪುರ ತನ ತಿಮ್ಲಾಪುರ ಇಲ್ಲ ಅಂತ ಹನುಮಂತ ತಿಳ್ಕೊಬಾರ್ದು. ಹಾಂ, ತಿಮ್ಲಾಪುರ ಸೇರಿ ತಕ್ಷಣ ನನಗೆ ಫ್ಲಾಶ್ ಆಯಿತು. ಇದೆಲ್ಲ ನಮ್ಮದೇ ಆನೆಗುಂದಿ. ಆದರೆ ಅಣ್ಣನವರು ಇದರ ಬಗ್ಗೆ ಅಲ್ಲ, ಕನಕಗಿರಿ ಭಾಗದಾಗಿದ್ದಾಗನೂ ಆನೆಗುಂದಿ ಬಗ್ಗೆನೇ ಯೋಚನೆ ಮಾಡ್ತಿದ್ರು. ಅಲ್ಲಿನೂ ಕೆಲಸ ಮಾಡಿದ್ದಾರೆ, ಇಲ್ಲಿನೂ ಕೆಲಸ ಮಾಡಿದ್ದಾರೆ. ಆದರೆ ಇವತ್ತು ನಾಳೆ ಅವರು ಸ್ಟ್ಯಾಚ್ಯೂ ಇಡಬೇಕಾದ್ರೆ ನಾವೆಲ್ಲ ಸೇರಿ ಪ್ರಯತ್ನ ಮಾಡ್ತಾಯಿದ್ವಿ. ಒಂದು ವೇಳೆ ಶಾಸಕರು ಮಾಡಿದರು, ಮೀಟಿಂಗ್ ಮಾಡಿದರು ಸಂತೋಷ, ಇಲ್ಲಂದ್ರೇನು ಸತಿ ನಾವು ಮಾಡಿಸ್ಲಿಕ್ಕಂತೂ ನಾವು ಸಿದ್ಧರಾಗಿದ್ದೀವಿ.
ನಿಜವಾಗ್ಲೂ ಅವ್ರ ಕನಸುಗಳು ಏನಿದ್ದಾವೋ ನೀವು ಪಾಲನೆ ಮಾಡಿದ್ರೆ ಸಾಕು. ನಮ್ಮದು ವಯಸ್ಸಾಗಿದೆ, ಈಗ ಯುವಕರಿದ್ದೀರಿ ನೀವೆಲ್ಲ. ಅವರು ಹೆಂಗೆ ಮಾಡ್ತಾ ಇದ್ದಾರೆ, ಒಬ್ಬ ಶ್ರೀರಂಗದೇವರಾಯಲ್ಲ, ಎಲ್ಲರೂ ಶ್ರೀರಂಗದೇವರಾಯರ ಕೆಲಸ ಮಾಡಿ ಅಂತ ತಮಗೆಲ್ಲರೂ ವಿನಂತಿಸ್ಕೊತಾ ಇದ್ದೀನಿ. ಧನ್ಯವಾದಗಳು.
ಅದಕ್ಕೋಸ್ಕರ ನಾನು ಅವರೆಲ್ಲರಿಗೆ ಧನ್ಯವಾದಗಳು ಅರ್ಪಿಸಿ ಈ ಸಣ್ಣ ಭಾಷಣವನ್ನು ನಾನು ಮುಗಿಸ್ಬೇಕಂತ ತಮ್ಮಲ್ಲಿ.